ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಟೈಮು ಏಳು ನಲ್ವತ್ತಾಗೈತಿ. ಸೊ ಜಲ್ದಿನೇ ಎದ್ದಿದ್ದೆ, ಇವತ್ತು ಬೆಳಗಾವಿಗೆ ಹೋಗೋದೈತಿ. ಸೊ ಜಳಕ ಗಿಳಕ ಎಲ್ಲ ಮಾಡಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಮಕ್ಳಿಗೂ ಈಗ ಜಳಕಕ್ಕೆ ನೀರು ಹಾಕಿ ಕೊಟ್ಟೇನಿ. ಹಾಂ, ಜಳಕ ಮಾಡಕ್ಕಂತಾರ. ಅನ್ವಿತನ ಜಳಕ ಆಗೈತಿ, ಅರಿ ಅರಿವಿನ ಈಗ ಜಳಕ ಮಾಡಕ್ಕಂತಾನ. ಸೊ ಒಂದು ಬಟ್ಟೆ ಒಂದು ತೊಳೆದು ಒಣ ಹಾಕ್ಕೋಬೇಕು. ಇನ್ನೊಂದು ತಾಸು ಅಷ್ಟು ಟೈಮ್ ಐತಿ. ಬಟ್ಟೆಗಳೇನು ಒಣಗಂಗಿಲ್ಲ, ಹಂಗೆ ಹಸಿವು ಕವರ್ ಒಳಗೆ ಹಾಕಿಟ್ಕೊಂಡು ಹೊಕ್ಕೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಪ್ರತಿ ಸಲ ನಾನು ಬೆಳ ಊರಿಂದ ಬೆಳಗಾವಿಗೆ ಹೋಗುವಾಗ ಮಧ್ಯಾಹ್ನ ಹಿಂಗೆ ಹೋಗ್ತಿದ್ದೆ, ಎರಡು ಗಂಟೆ ಹಿಂಗೆ ಬಿಡ್ತಿದ್ದೆ ಮನೆ. ಅಲ್ಲಿ ನಾಲ್ಕು ಗಂಟೆ ಬಸ್ಸಿಗೆ ಹಿಂಗೆ ಹೋಗ್ತಿದ್ದೆ ನೋಡಿರಿ. ರಬ್ಬರ್ ಬ್ಯಾಂಡು ಅಲ್ಲೇ ಕೆಳಗೆ ಹುಡ್ಕಾಕಂತೀನಿ ನಾನು. ರಬ್ಬರ್ ಬ್ಯಾಂಡು ಮಳಿಗೆ ಇಲ್ಲೇ ತೋದೈತಿ. ನಿನ್ನೆ ನೈಟ್ ಇಲ್ಲೇ ಮಾಗಿ ಮಗನ ಮಕ್ಕೊಂಡಿದ್ವಿ ಎಲ್ಲರೂ. ಮಳೆ ಬಂತು, ಸಣ್ಣ ಹನಿ ಉದುರ್ತು. ಟೈಮು ಮೂರು ಗಂಟೆ ಮೂರುವರೆನೋ ಆಗಿತ್ತು ನೋಡ್ರಿ. ಆ ಹೊತ್ತಿಗೆ ಮಳೆ ಬಂತು. ಭಾಳ ಬರಲ್ಲ, ಒಂದು ಸ್ವಲ್ಪ ಹೊತ್ತು ಬಂತು, ಹನಿ ಹನಿ ಉದುರ್ತು ಒಂದು ಹದಿನೈದು ನಿಮಿಷ. ಆಮೇಲೆ ಮಳೆ ನಿಂತು ಅಲ್ಲೇ ಕೆಳಗೆ ನಮ್ಮದು ಗ್ಯಾಲ್ರಿ ಐತಲ್ಲ, ಅಟ್ಟದ ಗ್ಯಾಲ್ರಿ. ಸೊ ನಾನು ತಂಗಿ ಅಲ್ಲಿ ಮಕ್ಕೊಂಡಿದ್ವಿ. ಒಳಗೆ ಅವ್ವ ಮತ್ತು ಅನ್ವಿತಾರನ್ ಮಕ್ಕೊಂಡಿದ್ರು. ಮತ್ತು ಅಲ್ಲಿನೂ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ಆಗಿ ಮತ್ತೆ ಜೋರು ಮಳೆ ಸ್ಟಾರ್ಟ್ ಆತು. ಮತ್ತು ಅಷ್ಟ್ರು ಒಳಗೂ ಮಕ್ಕೊಂಡ್ವಿ. ನಾ ಅಲ್ಲೇ ಕೆಳಗೆ ಹುಡ್ಕಾಡಕತ್ತೀನಿ, ಎಲ್ಲಿಟ್ಟು ನನಗೆ ನೆನ್ಪು ಬರೋವಲ್ದು. ಟೆರೆಸ್ ಮ್ಯಾಗ ಸಂಜೆ ಮುಂದೆ ಒಂದಿಟ್ಟು ಇಲ್ಲಿ ವಾಕ್ ಮಾಡಕ್ಕಂತಿದ್ದೆ. ಸೊ ಅವಾಗ ಮಾತಾಡ್ಕೊಂತ ಫೋನ್ ಬಂದಿತ್ತು, ಮಾತಾಡ್ಕೊಂತ ಇಲ್ಲೇ ಇಟ್ಟೀನಿ, ಇಟ್ಟಿದ್ದು ನೆನಪ ಇಲ್ಲ. ಈಗ ವ್ಲಾಗ್ ಮಾಡೋಣ ಅಂತ ಟೆರೆಸ್ ಮ್ಯಾಗ ಬಂದೀನಿ. ಈಗ ಇಲ್ಲಿ ಕಾಣಿಸ್ ನೋಡ್ರಿ, ಸಿಕ್ತು. ಬಟ್ಟೆ ಏನು ಮಾಡೋದು ತೋದೈತಿ. ಸೊ ತಂಗಿನೂ ಈಗ ರೊಟ್ಟಿ ಮಾಡಕ್ಕಂತಾಳ, ಅಪ್ಪನೂ ಈಗ ಜಸ್ಟ್ ಹೊಲಾಗಿದ್ದ ಬಂದಾರ. ಆ್ಯಕ್ಚುಲಿ ಅವನು ಬೆಳಗಾವಿಗೆ ಕರ್ಕೊಂಡು ಹೋಗೋದಿತ್ತು, ಬಟ್ ಅವ ಇನ್ನೊಂದು ಮೂರ್ನಾಲ್ಕು ದಿನ ಬಿಟ್ಟು ಎರಡು ಮೂರು ದಿನ ಬಿಟ್ಟು ಬರ್ತೀನಿ ಅಂತಂದು ಹೇಳ, ನೋಡು ಏನು ಮಾಡ್ತಾಳ ಅಂತಂದು. ಬರ್ತೀನಿ ಅಂತಂದು ಏನು ಬರಂಗಿಲ್ಲ ಅಂತಾಳ. ಅಪ್ಪ ಒಂದು ಕಳ್ಸಕ್ಕೆ ರೆಡಿನೇ ಇರಂಗಿಲ್ಲ ನೋಡ್ರಿ. ಮೊನ್ನೆ ಸಲ ಅವಾಗೇನು ಆಪ್ರೇಷನ್ ಆಗಿತ್ತಲ್ಲ, ಸೊ ಅವಾಗ ಕರ್ಕೊಂಡು ಹೋಗ್ತೀನಿ, ಕಳ್ಸಪ್ಪ ಒಂದು ಎರಡು ದಿನ ಇಲ್ಲಿದ್ದು ಮತ್ತು ಕೆಲಸ ಮಾಡ್ತಾಳೆ ಅದು ಇದು ಅಂಥೇಳಿ ರೆಸ್ಟ್ ಸಿಗಂಗಿಲ್ಲ, ಕರ್ಕೊಂಡು ಹೋಗ್ತೀನಿ ಕಳ್ಸು ಅಂತಂದ್ರೂ ಅವಾಗೂ ಕಳಿಸ್ಲ. ಇಲ್ಲಿ ಮನೆ ಮುಂದೆ ಬೇಕಲ್ವೇ ನಾವು, ಮತ್ತು ಅಷ್ಟು ಹೊಲ ಕಡೆ ಹೋದ್ರೆ ಇಲ್ಲಿ ಮನೆ ಮುಂದೆ ಬೇಕಲ್ಲ ಅಂಥೇಳಿ ಕಳಿಸ್ಲಿಲ್ಲ. ನಮ್ಮವ್ವ ಒಟ್ಟು ಖಾಲಿ ಕುಂದ್ರಂಗಿಲ್ಲ ನೋಡ್ರಿ, ಅದು ಇದು ಅಂತ ದಗದ ಮಾಡಕ್ಕನ ಹೊಕ್ಕಳ. ಸೊ ಹಂಗಾಗಿ ಕರ್ಕೊಂಡು ಹೋದ್ರತಂತಂದು ಕೇಳಿದ್ರೆ ಅಪ್ಪ ಕಳಿಸ್ಲಿಲ್ಲ. ಆ್ಯಂಡ್ ನೀವು ಕಮೆಂಟ್ ಹಾಕಿದ್ರಿ, ನಿಮ್ಮ ಅವ್ವನ ಒಂದು ವಾರ ಹಿಂಗೆ ಸ್ವಲ್ಪ ದಿನ ಕರ್ಕೊಂಡು ಹೋಗ್ರಿ ಬೆಳಗಾವಿಗೆ ನಿಮ್ಮ ಜೋಡಿ ಅಂತೇಳಿ. ಸೊ ನಾನು ಕರೆದೆ, ಬಟ್ ಏನು ಮಾಡೋದು, ಅಪ್ಪ ಕಳಿಸ್ಲಿಲ್ಲ. ಈಗೂ ಕಳ್ಸೋಕೆ ರೆಡಿನೇ ಇಲ್ಲ ಫ್ರೆಂಡ್ಸು. ಅದು ಇದು ಅಂತ ಏನೋ ರೀಸನ್ಗಳನ್ನ ಕೊಡ್ತಾನೆ. ಸೊ ನಾವು ಹಂಗೆ ಏನೋ ಒಂದು ರೀಸನ್ ಕೊಟ್ಟು ಕರೆದೇವಿ, ಕಳ್ಸಕ್ಕೆ ಒಪ್ಪ್ಯಾನ. ಏನೇ ಮೊನ್ನೆ ನೈಟ್ ಕೇಳಿದೆ ಕಳ್ಸಪ್ಪ ಅಂತೇಳಿ, ಫುಲ್ ಜೋರು ಬಾಯಿ ಮಾಡ್ದೆ, ಕಳ್ಸಂಗಿಲ್ಲ ಅಂತೇಳಿ. ಮತ್ತು ನಿನ್ನೆ ಬೇರೆ ಏನೋ ರೀಸನ್ ಕೊಟ್ಟು ಒಪ್ಸೀವಿ, ಆಯ್ತು ಕರ್ಕೊಂಡು ಹೋಗ್ರಿ ಅಂತಂದು ಹೇಳ್ಯಾನ.
ಕರ್ಕೊಂಡು ಹೋಗ್ರಿ ಅಂತಂದು ಮತ್ತೇನೋ ಬೇರೆ ರೀಸನ್ ಕೊಟ್ಟನು, ಮತ್ತೊಂದು ನಾಲ್ಕು ದಿನ ಮುಂದಕ್ಕೆ ಹಾಕುವಂಗೆ. ನೋಡೋಣ, ನೀವು ಹೋಗ್ರಿ ಈಗ ಮೊದಲು ಮುಂದೆ, ಇಕ್ಕಟ್ಟು ನಾನು ಬರ್ತೀನಿ ಇನ್ನೊಂದು ಎರಡು ದಿನ ಎರಡು ಮೂರು ದಿನ ಬಿಟ್ಟು ಅಂತಂದು ಅಂದಾಳವ್ವ. ನಮ್ಮ ಜೋಡಿನ ಬಂದಿದ್ರೆ ಚಲೋ ಆಕ್ಕಿತ್ತು. ಎರಡು ಮೂರು ದಿನ ಬಿಟ್ಟು ಬರ್ತೀನಿ ಅಂತಂದು ಮತ್ತೆ ಅಷ್ಟೊತ್ತಿಗೆ ಮತ್ತೆ ಏನಾರ ಒಂದು ಕೆಲಸ ಬಂದು ಅಂದ್ರೆ ಮತ್ತೆ ಎಲ್ಲಿ ಬರ್ತಾಳೆಲ್ಲೋ ಗೊತ್ತಿಲ್ಲ, ನೋಡೋಣ ಏನೇನಾಗತ್ತೆ ಅಂತೇಳಿ. ಬರ್ರಿ, ನಾನಂಕರ್ ಈಗ ರೆಡಿ ಆಗಿನಿ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಿನಿ. ಈಗ ಜಸ್ಟ್ ಊಟ ಉಂಡು ಬಟ್ಟೆ ಅದನ್ನೆಲ್ಲ ತೊಳೆದು ಹಾಕ್ಬೇಕು. ತೊಳೆದು ಒಂದು ತಾಸರ ಹ್ಞೂ ಇಲ್ಲೇ ಟೆರಸ್ ಮ್ಯಾಗ ಹಾಕ್ತೀನಿ, ಅಂದ್ರೆ ಸ್ವಲ್ಪ ನೀರು ಇಳಿತಾವು, ಬ್ಯಾಗ್ನಾಗ ಇಟ್ಕೊಂಡು ಹೋಗಕ್ಕೆ ಬರ್ತೈತಿ. ಬರ್ರಿ ಕೆಳಗೆ ಹೋಗೋಣಂತ. ಮಳೆ ಬಂದು ನೋಡ್ರಿ, ಟೆರೆಸ್ ಜೋರು ಮಳೆ ಆಗೈತಿ ನೈಟ್. ಫುಲ್ಲು ವಾತಾವರಣ ಫುಲ್ ಕೂಲ್ ಕೂಲ್ ಆಗೈತಿ.
ಎಲ್ಲಿತ್ತು?
ಟೆರೆಸ್ ಮ್ಯಾಗ ಇಟ್ಟು ಬಂದಿನ ಅಲ್ಲೇ ರಬ್ಬರ್ ಬ್ಯಾಂಡ್.
ಏನು ಇದು
ಇಲ್ಲೊಂದು ತುಪ್ಪ ಕಾಯ್ಕಿಟ್ಟಿನಿ ಬೇ. ಇವತ್ತು ಮಾಡಿದ್ದು ಇವತ್ತ ಕಾಸು ಇಟ್ಬಿಡ್ತೀನಿ ಬನ್ನಿ.
ಏನು ಮಾಡವ, ಮೊನ್ನೆ ವಾರದ ಗಂಟೆ ಹದಿನೈದು ಗಂಟೆ ಇಡ್ತೀನಿ, ಹೊಲಸಾಗ್ಬಿಡ್ತೈತಿ.
ಹ್ಞೂ ಅರ್ವಿನ್ ಭಾಳ ತೆಳ್ಳಗಾದ್ರೆ ರುಚಿ ಆಗಲ್ಲ ಅದು.
ಎಲ್ಲ ಕಡೆ ಎಲ್ಲರೂ ಕಡೆ
ಹ್ಞೂ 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 ಸಾಕಳ್ಬೆ.
ನಂಗೆ ನಂಗೆ ದೊಡ್ಡದು ಬೇಕಾ? ದಪ್ಪ ತಳ್ಳ ನಂಗೆ ಬ್ಯಾಡ, ನಂಗೆ ತಳ್ಳಂದನ ಬೇಕು.
ಸಣ್ಣದಾದ್ರೂ ಆಟ ಅದು ಒಂದ ಎಗ್ಗು, ದೊಡ್ಡದಾದ್ರೂ ಒಂದ ಎಗ್ ತಗೋ. ಹ್ಞೂ ತಳ್ಳು ನನ್ನ ಬೇಕು ಸಾಕ.
ಯಾರ್ಯಾರು ತತ್ತಿ ಹಾಕ್ಯಾನ ನಾನು.
ಎರಡು ಹಾಕಿಸ್ಬಂದಿ.
ಎರಡು ಹಾಕತ್ಕೊಂಡ ನಿನಗೆ
ಹಾ.
ಹ್ಞೂ
ಎರಡು ಅಂತ, ಅನ್ವಿತಿಗೆ ಎರಡು ಅಂತ,
ಹ್ಞೂ ತನಗೆ ಎರಡು ಅಂತನ
ಈಗ ಎರಡು ಹಾಕೋ ನನಗೆ ಅಂತ.
ಆರ್ತ ಇಲ್ಲೇ ಹೊಕ್ಕೋ ನಮಗ, ಒಂದೊಂದು ಹಾಕ್ಬೇ ನಮಗ.
ಹ್ಮ್ ಅಜ್ಜಿ ಯಾರ್ಯಾರ
ಮ್ಯಾಗ ಖಾರ ಉದುರ್ಸ್ತೇನೆ ನೋಡ್ಬೆ ಅವಾಗ.
ಮತ್ತು ಅವು ಅಲ್ಲ ಅನ್ನಲ್ಲ.
ಅಲ್ಲಿ ಯಾರ ಮ್ಯಾಗ ಖಾರ ಉದುರ್ಸೋದು ಬೇಡ.
ಬ್ಯಾಡ.
ಹ್ಞೂ ತಡಿ, ಸರಿ ಸರಿ ಸರಿ, ಮತ್ತೆ ಹರಿತಿ. ಸರಿ, ನಾ ತೆಗಿತೀನಿ ಸರಿ ಇಲ್ಲಿ.
ಬಿದ್ದಿ ಅದನ್ನ.
ಹ್ಞೂ ರೆಡಿ ಆಗ್ತಾರೆ ನೀನು ಆಮ್ಲೆಟ್.
ಬ್ಯಾಡ. ನೋಡಿ, ಇದೇನಿದ?
ಯಾಕೆ ಬುರ್ಜರ ಮಾಡಿದ್ರ ಅನ್ನದ ಕಲಸ್ಕೊಂಡ್ ತಿನ್ನಾಕ ಬರ್ತದೆ.
ಹ್ಮ್.
ಆಮ್ಲೆಟ್ ಮಾಡಿಸ್ಕೊಂಡಾರ ಇವ್ರು. ಹಾಂ
ಒಮ್ಮೆ ಆಮ್ಲೆಟ್ ಆಮ್ಲೆಟ್ ಅಂದ್ರಲ್ಲ ಅವು.
ಹಾಂ ಆಕಿ ಅನ್ ಎಣ್ಣೆ ತರಕ್ಕೆ ಹೋದಾಗ ಅತ್ತಾಗ ಹೋದ್ಲ ಅನ್ವಿತಾ. ನಂಗೊಂದು ಪ್ಲೇಟ್ ತರಬರ, ಟೈಮ್ ಆಗುತ್ತ ಅನ್ನದ್ದು.
ಅದೇ. ಹ್ಮ್ ಅಗಲ ಮಾಡ್ಕೊತೇನೆ.
ತು ಆರಿಂದ ಹಾಕೋರಿ ಮಜ್ಜಿಗೆ, ಸುಡು ಸುಡದ್ರಾಗ ಹಾಕೋಬೇಡ್ರಿ.
ಹಾಕ್ತೀನಂದಿಲ್ಲ ಅಜ್ಜಿ.
ಯಾರ ತಾಟ್ನಾಗ ಏನು ಇರ್ತದ ನೋಡ್ಕೊಂತೀನಿ ನಾವು.
ಹಾ
ತಿನ್ನಂದಾಗ ನಾವು ಅಲ್ಲಿ ಬೇಸಾಗುಲ್ಲ ಅಂದ.
ಹಾ
ಹಾಂ, ಈಗ ನಮ್ಮ ತಾಟ್ನ್ಯಾಗ ನೋಡಿ ನಂಗೂ.
ಬೇಷ್ ಆಗತ್ತಂತಾನೆ ಹೇಳಿರ್ತೀವಿ ನಾವು, ನೀ ನಾವ್ ಅಲ್ಲಿ ಅಲ್ಲಿ ಅಂತಿ.
ಅರ್ಶಿನ ಪುಡಿ ಡಬ್ಬಿ.
ಹ್ಞೂ ತಗೋ.
ಎದ್ರದು?
ಯಾವಾಗೈತಿ ಮೊಹರಮ್ಮ? ತಗೊಂಡಿದ್ದ ಕುಡಿದೇನ?
ನೀವು ಮೂರು ತಿಂಗಳು ಆಯ್ತು.
ಏನು ಮೂರು ತಿಂಗಳ?
ಹ್ಞೂ.
ಹಂಗಾರೆ ಜುಲೈದಾಗನ. ಮೂರು ತಿಂಗಳಂದ್ರೆ ಇದು ಇನ್ನು ಏಪ್ರಿಲ್, ಮೇ, ಜೂನ್, ಜುಲೈದಾಗ ಇರ್ಬೇಕು ಹಂಗಾದ್ರೆ.
ನಂದಲ್ಲ.
ಮತ್ತು ನಾಳೆ ಅದಕ್ಕೆ ಹತ್ತು ಹತ್ತು ಮುಗ್ದು ಅಂದ್ರೆ ಅನ್ವಿತ್ ಹತ್ತು ಒನ್ವಿತ್ ಹತ್ತು ಮುಗ್ದು ಅಂದ್ರೆ ಹತ್ತಾಗ ಎರಡು ತಿಂಗಳು.
ತೋ ಬ್ಯಾಡ ಇವನ್ನ ಇವತ್ತು ಅಲ್ಲಿ ಚಿತ್ರ ಮಾಡಿಸಿ ಕೂಡ ಹಾಕಿ ಅವ್ರ ಮನುಷ್ಯಾಗ ಇವತ್ತು ಇದನ್ನ ತೊಗೊಬಿಡು ಅವ್ನು ಮೂಕೈ.
ಹ್ಞೂ
ನಂಗೆ ಐದ್ನೂರು,
ಹ್ಞೂ
ನಂಗೆ ಐದ್ನೂರು,
ಹ್ಞೂ
ನಮಗೆ ಒಂದ್ನೂರು ನಾ ಕೊಡು, ಇದನ್ನ ಕೊಡ್ತೇನೆ.
ಅಲ್ಲ, ಚಿನ್ನಿ ದೊಡ್ಡ ಸಣ್ಣಕ್ಕಿದಾಳ ಈಗ.
ಹ್ಞೂ ಆಕಿ
ಆಕೆ ದೊಡ್ಡಕ್ಕೆ ಮಾಟ ಕೊಡ್ತೀವಿ, ನೀವು ದೊಡ್ಡರಾಗಿರ್ತೀರಿ, ಆಕೆ ಕೊಡ್ದವಾಗ ನೀವು ಮುಗಿದು
ಆ, ಇಲ್ಲ, ನಮ್ಗೆ
ಇಲ್ಲ ನಮಗೆ
ಅಯ್ಯೋ ಕೊಡ್ತೀವಿಲ್ಲ. ಆಕೆ
ಇಲ್ಲ.
ಇಲ್ಲ, ಈಕಿನ ಸಣ್ಣ ಮಾಡಕ್ ಕಲ್ಕೊರಿ.
ಸಣ್ಣಕ್ಕಿದಾಳ. ಹಾಂ, ಇದು ಬಾ.
ಸಣ್ಣಕ್ಕ ಬಳಬಳತ
ಸಣ್ಣ ಆಗ್ಯಾಳ ಈಗ.
ಇಲ್ಲ.
ಇಲ್ಲ, ರಗತ್ ಇಲ್ಲ ಅಂತ,
ಸಣ್ಣ
ಆ
ರಗತ್ ಇಲ್ಲ ಅಂತ.
ರಗತ್ ಕಡಿಮೆ ಐತಂತ ಮೊನ್ನೆ ಮೆಡಿಕಲ್ ಚೆಕಪ್ ಮಾಡಿಸ್ದಾಗ.
ಮೈ ಮೈ ಕಂಡಾಟ.
ಮೈ ಕಂಡಟ ಅಂದ್ರ ನಾ
ಆ ನಮ್ಮ ಅಪ್ಪಗೆ ಶೆಕಿನ ಆಗಲ್ಲ ಏನು? ನಮಗೂ ಶೆಕಿ ಆಗಲ್ಲ, ಭಾಳ ಸ್ವಲ್ಪ ಆಗತ್ ನಮಗ.
ಅವ್ ಅಲ್- ನಿಮ್ಮ ಅಪ್ಪಂದು ಶೆಕೆ ಹಾಕಿರ್ಬೋದು ಕರೆಂಟ್
ನಮಗ ಒಂದೂರ ಕೊಡ.
ನೀವು ನಾನು ಹೋಗ್ತೀನ.
ಬಿಲ್ಲಿಂದು ಯೋಚನೆ.
ಅವನು ಕರ್ಕೊಂಡಕ್ಕಿನ್ನಪ್ಪ ಈಗ ರೆಡಿ ಆಗ್ಯಾಳಕಿ ಈಗ.
ಮತ್ತೆ ಏನು ಹೇಳಿದ್ ನಿನಗೆ ಮಂಗಳವಾರ ಕೇಳಿದ್ನಿಲ್ಲ ನಿನಗೆ?
ಈಕಿ ಇಲ್ಲ ಅಂದ್ರೆ ನಡೆಯಂಗಿಲ್ಲಣ್ಣ ಅದು. ವಾರ ಗೀರ ಎಲ್ಲ ಮುಗ್ದತ್ತಿಲ್ಲ.
ಎರಡೆರಡು ದಿನ ಇರ್ತೈತ ಅದೇನ್ರ ಜಾತ್ರಿ.
ಇಲ್ಲಿ ನೋಡಿಲ್ಲ, ಅಜ್ಜಿಂದ ಚೀಲ.
ತಲೆ ಕೆರ್ಕೊ ಕೂತ.
ನಾ ಏನೂ ಇಲ್ಲವ ಅವ್ರಿಗೆ ಬರ್ತೀವಿ ಅವ್ರು ಮಾಡ್ತೀನಿ ನಾ ಬಾಳಕೊಂಡ ತೇಲಿಕೆ ಮುಂದೆ ಈಗ
ಅಯ್ಯೋ, ಕುಡಿಯಾಕ ನಿಂತಾರ ಬೇಡ, ಮೊಸರು ತಕೊಂಡ್ಬಿಡ್ತಾವ.
ಕೂದಲಾಕಿ ಕೈನೇ ಬಿಟ್ಟಿನಿ ಯಾರು
ಯಾರು?
ತಿನ್ಲಿ ಬಿಡು.
ಅಂತೇಳಿ.
ಮಮ್ಮಿನೂ ಇಟ್ಕೊಂಡ್ ಮತ್ತ ನಾಟಕ ಮಾಡ್ತೀನಿ ನಾಟಕ.
ನಾಟಕ ಮಾಡ್ತೀನಿ ನಾಟಕ ಮಮ್ಮಿನ ಇಟ್ಕೊಂಡು.
ಮೊಸರು ಹಾಕ್ತಾ ಒಂದು ಪ್ಲೇಟ್ನಾಗ.
ವಾರ ಗೀರ ಎಲ್ಲ ಮುಗ್ದಾವಲ್ಲಪ್ಪ, ಕಡಿವಾರ ಮುಗ್ದೈತಿ, ಎಲ್ಲ ಮುಗ್ದೈತಿ. ಅದೇನು ಕುರುಗಾರ ವಾರ ಅದು ಇಂಪಾರ್ಟೆಂಟನ ಅದು ನಮಗೆ?
ತಿರುಗೇರ ವಾರ ದಾಲ್ ಬೇಗ ನಾ ಹೇಳಿದ್ರ.
ಹಾಂ,
ಹಾ.
ನೀನು ಬರ್ಲಾಕ ಹುಡುಗಿ.
ಚಿನ್ನಿ ಜೀವನ ಅನ್ಸಕತೈತಿ. ಇಲ್ಲಿಲ್ಲ ಫುಲ್ ಓಡಾಡ್ತಿದ್ಲು, ಕುಂದ್ರದು ಓಡಾಡೋದು
ಮುಕ್ಕೊಂಡು
ಮಿಸ್ ಮಾಡ್ಕೊಳಕತ್ತೀವಿ ಆಕಿನ್ನ.
ಬೆಳಗಾವಕ್ಕೆ ಯಾವಾಗ ಬರ್ತಾರ ನಾವು?
ಬಂದಾಕರೆ ಕರ್ ಕರ್ ಸಾಕತ್ ನಂಗಂಕರ್ ಯಾವಾಗಾರ ಯಾಕೆ ಬರೋಲ್ರಕ್ಕ.
ನೀ ಮತ್ತೆ ನಡಿ ಒಮ್ಮರೆ ಹೋರ್ಬ ಮೊದಲ.
ಮೊದಲು ಹೋರೇ ಅಪ್ಪ ನೀವು ಕಳ್ಸಾಕತ್ತಾನ
ಹ್ಞೂ ಹ್ಞೂ.
ಮೊದಲು ಹೋಗಿ
ಮೊದಲು ಹೋಗಿ.
ಕಾಲ್ ಕೊಡಿಯಪ್ಪ ಸಮರ್ಥನ.
ಬಸ್ ತಪ್ಪಿಸಿ ಕುಂದ್ರಿ, ನನಗೆ ಗೊತ್ತಾಗತ್ತ.
ಹಾಂ, ಹಾಗೆ ಗುಳ್ಗೆ ತರಕ ಹೋಗ್ಯ ಇಲ್ಲ.
ಹಾ.
ಆ ಹುಡುಗರು ಹುಡುಗರು ಕೂಡ ಹಂಗ ನೀನು ಹುಡುಗರು
ಸಾಮಾನ್ ಸಾಮಾನ್ ಅದರು ಕಾಲ್ ಸಾಮಾಡ್ರಿ ಚಿಕ್ಕಮ್ಮರದ
ಚಪ್ಪಲ್ ಕೆಲಸ ಮಾಡ್ತಿಲ್ಲ.
ಚಪ್ಪಲ್ ಹಾಕೊಂಡ್ ಸಾಮಾಡ್ಬಾರ್ದು ಅನ್ವಿತ, ಬಿಚ್ಚ ಮಸ ಮಾಡ್ಬೇಕು.
ಒಂದು ತಗೊಂತೀನಿ, ಯಾರು ತಗೊಂತೀಯ?
ಒಂದು.
ಒಂದು ತಗೊಂತಿ ಎರಡು ತಗೊಂತಿ ಅಂತ.
ಅವ್ರ ಅವ್ನು ಕೊಡು ಆಕಿ ನಿಂಬಲ್ಲ ಅಲ್ಲಿ ತಗೋಲಿ.
ಹಾ, ಅದ್ ಚಿಕ್ಕಮ್ಮ ಕೆಲಸ ಮಾಡ್ರಿ ವಿನ. ಕೊಡು ಮೊದಲು ಕೊಡು.
ಏ ಬ್ಯಾಡ ಬಿಡಾರ್ವಿನ ಸಣ್ಣ ಓದಿ ಬ್ಯಾಡ.
ಓಹೋ, ಸಣ್ಣ ಅದನ್ ಬಾ ನಿನಗ.
ಮತ್ತ
ನೀರು ಕುಡಿಬನ್ನಿ.
ನನ್ಗೊಂದ್ ಕೊಡಿ ಇಲ್ಲಿ ಬ್ಯಾಗ್.
ಗುಳಿಗೆ ಗುಳಿಗೆ ತೊಗೊಳಕತ್ತಾಳ
ಗುಳಿಗೆ ತಗೊಂಡ್ರೆ ಭಾಳ ಕುಡಿಬೇಡ ಈಗ ಜಾಂಡಸ್ಕ.
ಹೊಂಟೀವಿ ನೋಡ್ರಿ ಈಗ ಬೆಳಗಾವಕ್ಕ. ಒಂಬತ್ತು ಗಂಟೆ ಬಸ್ ಹೋಗೈತಲ್ಲ,
ಇರ್ಬೇಕು.
ಎಷ್ಟು ಗಂಟೆಗೆ ಬರುತ್ತೆ ನೆಕ್ಸ್ಟ್?
ಹತ್ತು ಹದಿನೈದಕ್ಕೆ ಐತೇನೋ.
ಹತ್ತು ಹದಿನೈದು, ಈಗ ಒಂಬತ್ತುವರೆ ಆಗೈತಿ. ಹಿಂದೆ ಎರಡು ತಾಸು ಐತಿ ಬೆಳಗ್ ಬದಾಮಿ ಬೆಳಗಾವಿದ್ದು ಬಸ್ ಬರಾಕ. ಅವನ್ ಕೊಟ್ಟು ಕಳ್ಸ್ಬೇಕು ನೋಡಿ ನೀನ.
ಹ್ಮ್, ಈಗ ಕರ್ಕೊಂಡ್ ಹೋಗಂದಿ ನಾನು.
ಮತ್ತೆ ಏನಾರ ಏನಾರ ಬರ್ತಿರ್ತಾವ ಮನ್ಯಾಗ.
ನಾನು ಈಗ ಕರ್ಕೊಂಡ್ ಹೋಗಂದಿನವ ನಾನು, ನೀ ಏನಾರ.
ನಮ್ಮೂರು ಬಸ್ ಸ್ಟಾಪಿಗೆ ಬಂದ್ವಿ. ಸೊ ಎಷ್ಟಕ್ಕೊಂದು ಮಂದಿದ್ರು, ಬಸ್ಸ ಬಂದಿಲ್ಲ ಅಂತ ನೋಡ್ರಿ. ಆಟೋ ಇತ್ತು. ಸೊ ಬಸ್ಸ ಬಂದಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಬಸ್ ಬಂತು ಅಂತಂದ್ರೆ ಫುಲ್ಲು ತುಂಬೇ ಬರ್ತೈತಿ. ಸೊ ಮತ್ತೆ ನಮಗೆ ಬಸ್ಸಿಗೆ ಹತ್ತಕ್ಕಾಗಂಗಿಲ್ಲ. ಮತ್ತು ಬಸ್ ಫುಲ್ ತುಂಬಿತ್ತು ಅಂತಂದ್ರೆ ನಿಂದ್ರಸಂಗನೂ ಇಲ್ಲ. ಸೊ ಏನು ಮಾಡೋದು ಅಂತಂದು ಹೆಂಗಿದ್ರು ಆಟೋ ಹೊಂಟಿತ್ತು ಬದಾಮಿಗೆ. ಸೊ ಆಟೋಕ್ಕೆ ಹೋಗ್ಬಿಡಮ್ ಬಾ ಯವ್ವ ಅಂತಂದ್ಲು ಅವ್ವ. ಸೊ ಹಂಗಾಗಿ ಈಗ ಎಲ್ಲರೂ ಆಟೋಕ್ಕನ ಹೊಂಟಿವಿ ನೋಡ್ರಿ. ಸೊ ಇವಾಗ ಅಂಕರ ಕರೆಕ್ಟ್ ಟೈಮಿಗೆ ಬಸ್ಸ ಬರಂಗಿಲ್ಲ. ಒಂದು ಬಂದು ಅಂತಂದ್ರೆ ಮೇಲೆ ಮೇಲೆ ಬರ್ತಾವು, ಬರಲಿಲ್ಲ ಅಂದ್ರೆ ಒಟ್ಟ ಬರಂಗನೇ ಇಲ್ಲ ನೋಡ್ರಿ. ಈ ರೀತಿ ಮಾಡಾಕಂತಾರ. ಸೊ ಮೊದಲೆಲ್ಲ ಅರ್ಧ ತಾಸಿಗೆ ಒಂದು ಬಸ್ ಇರ್ತಿದ್ವು ನಮ್ಮ ಊರಿನ ಮ್ಯಾಗ. ಸೊ ಈಗ ಬದಾಮಿ ಬಂದ್ವಿ ನೋಡ್ರಿ. ಬದಾಮಿಗೆ ಬರೋಣ ಬೆಳಗಾವಿ ಬಸ್ ನಿಂತ ಬಿಟ್ಟೈತಿ. ನನಗೆ ಫುಲ್ ಆಶ್ಚರ್ಯ, ಏನಿದು ಹನ್ನೊಂದು ಗಂಟೆಗೆ ಐತಲ್ಲ ಬೆಳಗಾವಿ ಬಸ್, ಏನು ಹತ್ತು ಗಂಟೆಗೆ ನಾ ಬಂದು ನಿಂತೈತಿಲ್ಲ ಅಂತ ನನಗೊಂದು ರೀತಿ ಕನ್ಫ್ಯೂಷನ್ ಆತು. ಹಿಕ್ಕಟ್ಟಲ್ಲಿ ಎನ್ಕ್ವೈರಿ ಮಾಡಿದಾಗ ಗೊತ್ತಾಯ್ತು ನೋಡ್ರಿ, ಹತ್ತು ಗಂಟೆಗೆ ಒಂದು ಬಸ್ ಐತಿ ಬೆಳಗಾವಿಗೆ ಮತ್ತು ಹನ್ನೊಂದು ಗಂಟೆಗೆ ಒಂದು ಬಸ್ ಐತಿ. ಸೊ ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ಸೊ ಇವತ್ತು ಗೊತ್ತಾಯ್ತು ನೋಡ್ರಿ ಫ್ರೆಂಡ್ಸ್. ಇನ್ನು ಹತ್ತು ಗಂಟೆಗೂ ಹೋಗ್ಬೋದು ಆ್ಯಂಡ್ ಹನ್ನೊಂದು ಗಂಟೆಗೂ ಹೋಗ್ಬೋದು ನೋಡ್ರಿ. ಹನ್ನೊಂದು ಗಂಟೆಗೆ ಒಂದೇ ಬಸ್ ಐತಂತ ಅನ್ಕೊಂಡೆ ನಾನು. ಸೊ ಪ್ರತಿ ಸಲ ನಾವು ಯಾವಾಗಾದ್ರೂ ಹಿಂಗೆ ಬೆಳಗಾವಿ ಹೋಗ್ಬೇಕಾದ್ರ ಹನ್ನೊಂದು ಗಂಟೆಗೆ ಹಿಂಗೆ ಹೋಗಿವಿ, ಹತ್ತು ಗಂಟೆ ಬಸ್ಸಿಗೆ ಒಮ್ಮೆ ಹೋಗಿಲ್ಲ. ಸೊ ಇದು ಫಸ್ಟ್ ಟೈಮ್ ಹೊಂಟೇವ್ ನೋಡ್ರಿ. ಹಸ್ಬೆಂಡ್ಗೂ ಗೊತ್ತಿಲ್ಲ, ಇವತ್ತ ನಾ ಹೇಳಿದ್ ಅವ್ರಿಗೂ ಗೊತ್ತಾತು. ಇನ್ನೊಂದ್ ಅಲ್ಲ, ಇನ್ನೊಂದ್ ಮೂರ್ನಾಲ್ಕು ದಿನ ಬಿಟ್ಟು ಬರ್ಬೇಕು. ಬಸ್ ಜಲ್ದಿನ ಹೋಗ್ತೀವಿ ನೋಡ್ರಿ, ಹತ್ತೂವರೆ.
ಹ್ಞೂ ರೀ, ಡ್ರೈವರ್ ಅಕ್ಕರ ಕಂಡಕ್ಟರ್ ಅಕ್ಕರ ಹಂಗಾರಿ ಮೇಡಮ್. ಯಾವ್ದು ಕೊಡ್ತಾರ ಅದನ್ನ ಮಾಡ್ಬೇಕಲ್ಲ, ಹೌದಲ್ಲ?
ಏನಂದ್ರಿತ?
ಹೋದ್ಸಲ ಅವ್ರ ಪಪ್ಪ ನಾನು ಕಾರ್ ತಗೊಂಡ್ ಬಂದಿನಿಲ್ಲ, ನೀವು ಡ್ರೈವರ್ ಹಾಕಿದಿ.
ಹ್ಮ್ ಅವ್ರ ಒಂದೊಂದ್ ಡ್ರೈವರ್ ಕಂಡಕ್ಟರ್ ಹಿಂಗೆರಡು ಡ್ಯೂಟಿ ಮಾಡ್ತಾರ ಅವ್ರು.
ಕಿರಿಕಿರಿ ಕಿರಿಕಿರಿ ಭಾಳ ಐತಿ.
ಐಸ್ ಕ್ರೀಮ್ ತೊಂಬ
ಯಾಕಾಕತೈತಿ?
ಹಸಿರು ಗಾಡಿ ಐತೆ ಇಲ್ಲ?
ಏನು ಬ್ಯಾಡ ಬಿಡುವೆ, ಮೂರ್ ಗಂಟೆ ಮತ್ತೆ ಹೋಗ್ತೀವಿ ಬೆಳಗಾಕ.
ಕೋಲ್ಡ್ ವಾಟರ್
ಹನ್ನೊಂದ್ ಗಂಟೆಗೆ ಒಂದ್ ಬಸ್ ಐತಿ ನೋಡ್ರಿ, ಹತ್ತಕ್ಕೆ ಒಂದ್ ಬಸ್ ಐತಿ ಅಂತ. ಹತ್ತುವರೆಗೆ ಬಿಡ್ತೈತಿ ಇದು. ಹನ್ನೊಂದ್ ಗಂಟೆಗೆ ಬಂದಿಂದ ಹತ್ ಹನ್ನೊಂದುವರೆಗೆ ಬಿಡ್ತೈತ ಅಂತ.
ಚಲೋ ಆತ್ ನನಗಂತೂ.
ಇನ್ನೂ ಒಂದ್ ತಾಸ್ ಜಲ್ದಿನ ಹೋಗ್ತೀವಿ ಬೆಳಗಾಕ, ಚಲೋ ಆಯ್ತು. ನಾವ್ ಹನ್ನೊಂದ್ ಗಂಟೆ ಬಸ್ಸಿಗೆ ಹೋದ್ರತ ಅಂತ ನಾವ್ ಬಂದ್ವಿ. ಬಸ್ ಸ್ಟಾಪಿಗೆ ಬರೋಣ, ಬೆಳಗಾವ್ ಬಸ್ ನಿಂತಿತ್ತು.
ಅರ್ಧ ತಾಸು ಊಟಕ್ಕಂತ.
ನಮಗ ಒಂದ್ ರೀತಿ ಆಶ್ಚರ್ಯ, ಹನ್ನೊಂದ್ ಗಂಟೆಗೆ ಬರ್ತೈತಲ್ಲ ಬಸ್, ಆಗ್ಲೇ ಬಂದೈತಲ್ಲ ಅಂತೇಳಿ. ಎರಡದಾವ ಅಂತ ನೋಡ್ರಿ ಬಸ್. ಅಜ್ಜಿ ಇಲ್ಲೊಂದು ಏನೋ ತೊಂಬರ್ಕೋಲ್ಲನ,
ಹ್ಮ್
ಏನೋ ತೊಂಬರಕ್ ಹೋದಾಗಿದ್ದ ಬಸ್ ಬಿಡ್ತಂದ್ರ ಏನ್ ಮಾಡೋದು? ಹಾ
ಹಾ,
ಐಸ್ ಕ್ರೀಮ್ ಇಲ್ಲ.
ಅನಿತಾ, ಕೋಲ್ಡ್ ವಾಟರ್ ಕುಡಿಬಾರ್ದು, ಎಳಿ ನೋಡು, ಕುಡಿಬಾರ್ದು.
ನಮಗ್ ಸೆಕೆ ಆಗಾಕತ್ತೈತೆ ಅಮ್ಮ.
ಅಜ್ಜಿ ಹೊಂಟ್ಲಲ್ಲ, ಐಸ್ ಕ್ರೀಮ್ ಹುಡ್ಕೊಂಬರಕ್ ಹೊಂಟ್ಲನ. ಇನ್ನ ನೀವು ಒಂದೊಂದ ಮಾಡ್ತೀರಿ ನೀವು. ಡ್ರೈವರ್ ಬಂದ್ರ ಅಜ್ಜಿ ಬರ್ಲಿಲ್ಲ. ಹೇಳಿದ್ ಮಾತ್ ಎಲ್ಲಿ ಕೇಳ್ತೀರಿ ನೀವು? ಬ್ಯಾಡ ಅಂದ್ರು ಕೇಳಂಗಿಲ್ಲ, ಸುಮ್ನೆ ಅಜ್ಜಿಗ್ ತೊಂದ್ರೆ ಕೊಡ್ತೀರಿ ನೀವು. ಕುಂದ್ರಿ. ಈಗ ನಿಮಗಂತ ಐಸ್ ಕ್ರೀಮ್ ತರಕ್ ಹೋದ್ಲು.
ಸೊ ಡ್ರೈವರ್ ಅಂಕಲ್ ಹೇಗ್?
ಏನಂತ ಹೇಳ, ನೀನ ಹೇಳ. ನಮ್ಮ ಅಜ್ಜಿ ಅವ್ರದ ತಡ್ರಿ, ನಾ ಐಸ್ ಕ್ರೀಮ್ ತಗೊಂಬರಕ್ ಹೇಳಿನಿ ಅಂತ ಅನ್ನ ಬೈದ ಬಿಡ್ತಾರ ನಿಮಗ. ಬಂದ್ ನೋಡು, ಜ್ಯೂಸ್ ತಗೊಂಬಂದ್ ನೋಡು. ಐಸ್ ಕ್ರೀಮ್ ಸಿಗಲ್ಲ, ಜ್ಯೂಸ್ ತಗೊಂಬಂದ ಕುಂದ್ರ.
ಮತ್ತೆ ಇಲ್ಲ ಅಂದ್ರೆ ಏನ್ ಮಾಡ್ಲಿ ನಾನು?
ಇಲ್ಲ ಅಂದ್ರೆ ಅಜ್ಜಿ ಏನ್ ಮಾಡ್ಬೇಕ?
ಅವ್ ಇಲ್ಲ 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 ಮತ್ತೆ ಅವ್ನ್ ತನ್ನಿ ನೋಡು. ಮನುಷ್ಯ ಒಂದ್ ತಗೋ ನೀನ್ ಮಂದಿಗೆ ಕೊಡ್ರಿ.
ಬಾಯ್ ಬಾ.
ಅಯ್ಯ ಸೊಕತಿನ
ಹಾ ಬಾಯ್.
ಬಾ, ಇನ್ನು ಕಂಡಕ್ಟರ್ ಬಂದಿಲ್ಲ.
ಹಾ ಬಾಯ್. ಡ್ರೈವರ್ ಬಂದಾರಲ್ಲ.
ಬರ್ತಾರ ಇನ್ನ ಹತ್ತು ದಿನದ ಮೇಲೇನು?
ಹಾ
ಹಾ, ಹುಷಾರ.
ಹಾ ಹಾ ಆಯ್ತು, ನೀನು ಹುಷಾರಾಗ ಹೋಗು.
ಇಲ್ಲ ನಿಂದ್ರ.
ಬಸ್ ಬಂದೈತೆ ಊರಿಂದ? ಊರಿನ ಬಸ್ ಬಂದೈತಿ.
ಇಲ್ಲ, ಇನ್ನ ಅವ್ನ ಕಾಯಿಪಲ್ಲೆ ಮಾಡ್ಕೊಂಡ್ ಬಂದೀನಿ.
ಹ್ಞೂ ಮಾಡ್ಕೊಂಡ್ ಹೋಗು. ಹ್ಞೂ ಅತ್ತ ನಿಂದ್ರಾಕಿತ್ತ ನೆಳ್ಳಿಗೆ.
ಹ್ಮ್, ಬದಾಮಿಗೆ ಬಂದೀನಿ ಮತ್ತ.
ಹ್ಞೂ ತೋ ಇಸ್ಕೋ. ಹಾ ಬಾಯ್.
ಬೆಳಗಾವ್ ಬರೋ ಮಟ್ಟಕಪ್ಪ ನಮ್ಮ ಮುಕ್ಕೋರೇನು ನಿದ್ದೆ ಮಾಡ್ರಿ.
ಡೈಲಿ ರೂಟೀನ್ ಸ್ಟಾರ್ಟ್. ನಂಗೆ ಅಲ್ಲು ಬರಾಕತ್ತಿತ್ತ.
ನಾ ಅಳು ಬರಾಕತ್ತಿತ್ತು. ಡೈಲಿ ರುಟೀನ್ ಸ್ಟಾರ್ಟ್, ನಾಳೆಯಿಂದ ಸ್ಕೂಲು ಟ್ಯೂಷನ್. ಮಲ್ಕೋರಿ ಇನ್ನ.
ನಾಳೆಯಿಂದ ಸ್ಕೂಲ್ ಬರೇ ಟ್ಯೂಷನ್.
ಇನ್ನು ಬೆಳಗಾವ್ ಮಟ ಮಿಸ್ಕ್ ಬೇಡ್ರಿ, ಗಪ್ ಚುಪ್ ಮಕ್ಕೊಂಬಿಡ್ರಿ. ಕರೆಕ್ಟ್ ಮೂರು ಗಂಟೆಗೆ ಐತೆ ನೋಡ್ರಿ. ಬೆಳಗಾವಿಗೆ ಬಂದು ರೀಚ್ ಆದ್ವಿ. ಸೊ ನಾನು ಅನ್ವಿತವ್ರಿಗಿನ ಮೂರು ಬಂದು ನಡ್ಕೊಂತ ಹೊಂಟೀವಿ. ಯಾರೂ ಬಂದಿಲ್ಲ ಪಿಕಪ್ ಮಾಡಕ್ಕೆ. ಹಸ್ಬೆಂಡ್ ಇದ್ದೀರ ಬರ್ತಿದ್ರು ಪಿಕಪ್ ಮಾಡಕ್ಕೆ, ಅವ್ರು ಡ್ಯೂಟಿಗೆ ಹೋಗ್ಯಾರ. ಸೊ ಹಂಗಾಗಿ ನಾವು ಅಷ್ಟು ಹೊಂಟೀವಿ ನೋಡ್ರಿ. ಬರ್ರಿ, ಗಾಡಿ ಬರ್ತಾವ ನೋಡ್ಕೊಂಬರ್ರಿ.
ಪಪ್ಪ, ನಿನಗೋಸ್ಕರ ನಿಮ್ಮ ನಿನ್ನ ಪ್ರೀತಿಯಿಂದ ಮಜ್ಜಿಗೆ ಮಾಡ್ಕೊಟ್ಟಾರ ನೋಡ್.
ಮಜ್ಜಿಗೆ ಮಾಡಿಕೊಟ್ಟ ಕಳ್ಸ್ಯಾರ ಅಜ್ಜಿ.
ನಿಮ್ಮ ಪಪ್ಪಗೋಸ್ಕರ ಮಾಡ್ಕೊಡ್ ಕೊಟ್ಟು ಕಳ್ಸ್ಯಾನ.
ಹ್ಮ್.
ಹ್ಮ್, ಆ ತಮ್ಮನ್ ಕರಿ.
ನಮಗಂತ ನಮಗಂತ ಮಾಡ್ಕೊಟ್ಟಾಳ ಬಸ್ನಾಗ ಕುಡಿಯಾಕಂತೇಳಿ.
ಇದನ್ನ ಅಜ್ಜ ತಮ್ಮನ್ ಕರಿ.
ಅದ್ರಾಗ ನೀರ್ ಹಾಕೊಂಡ ಅಜ್ಜಿ, ಅದ್ರಾಗ ನೀರ್ ಹಾಕೊಂಡ ಒಂದ್ ಗ್ಲಾಸ್ನಾಗ ಹಾಕೊಂಡು.
ಹ್ಮ್ ಹ್ಮ್ ತೊಂಬರ ಕುಡಿ, ನಾ ಕುಡಿಸ್ತೀನಿ ಹೋಗು.
ಬಂದಾಗ್ಯವ ನೀರು ಹಾಕೊಂಡ್ ಕುಡಿ ಅನ್ಲ.
ಹಾ ಹೌದು, ತೊಂಬರ ಹೋಗು
ನಂದಿಲ್ಲ ಅವು.
ಏನು?
ಪುಟ್ಟ,
ನಮಗೊಂದಿಸ್ ಕೊಡು.
ತೊಂಬರ ಹೋಗ್ಬೇ.
ಗ್ಲಾಸು ನೀರು ತುಂಬೋಗನೈತ.
ತಮ್ಮನ್ ಕರ್ಕೊಂಬ.
ಒಂದು ರೀ ಬಿ ನೋಡೋದು ಎಷ್ಟದ.
ತೊಳಿಯುವ ಅವೇನು
ತೊಳೆಯುವ ಹಂಗದು, ಮಡ್ಸುವ ಹಂಗದು.
ಮಾಡ.
ಕರ್ಗೆಗೆ ನೋಡವ.
ಬಿಸ್ಲಾಗ ತಿರುಗ್ತಾನ, ಮನ್ಯಾಗ ಎಲ್ಲಿರ್ತಾನ,
ಏ ಬಾ
ನಾನಪ್ಪ
ತಿರುಗುದ ತಿರುಗುದ.
ಆ ಮಜ್ಜಿ ಕೈ ತಕೊಂಬ.
ಅಪ್ಪ ನಾ
ಹ್ಮ್ ನೀ ನೀನು ಅಷ್ಟೊಂದು ಇದಾಗಿಲ್ಲವ, ಅವನು ಭಾಳ ಕರಗೇನ.
ಮಮ್ಮಿ.
ನಾನು
ನೀ ಎಲ್ಲಿ ಬಿಸಿಲಾಗ ಹೋಗಿದಿ? ಅವು ಹೊರಗೆ ಅಡ್ಡಾಡೇನ? ನೀವು ಹೊರಗೆ ಅಡ್ಡಾಡಿಲ್ಲ ಅಂದ್ರೆ ಪುಟ್ಟ.
ನಾ ಅಡ್ಡಾಡಿ ನೀರ್ ಕೊಡ.
ಹ್ಮ್ ಅದಕ್ಕೆ ಅಷ್ಟು ಕಟ. ಹ್ಮ್
ಮತ್ತ ಕಡಿವಾರ ದಿನ ಪೂರಾ ದಿನ ಹೊರಗದ.
ಹ್ಮ್ ನೀನು ಕರಗಿ ಇದ್ದು ಸ್ವಲ್ಪ.
ಕರ್ಗೈಗಿನೆ.
ಹ್ಮ್ ಹ್ಮ್ ಬಾ.
ನಾನಪ್ಪ ನೋಡ, ಎಲ್ಲರ ಕುಂತ್ರ ನಾನ ಬೆಲ್ಲಗ.
ಹ್ಞೂ, ಬೆಳ್ಳಗದ್ಯಾಳ
ನೀನು ಕುಡಿಯ ಮಜ್ಜಿ ಕುಡಿಯಪ್ಪ.
ಎಸ್, ಈಗ ನೋಡ್ರಿ ನೈಟ್ ಊಟಕ್ಕೆ ಶೀಕರಣೆ ಮಾಡೈತಿ. ಸೊ ಮಾವಿನ ತೊಗೊಂಬಂದಿದ್ರು. ನಾವು ನೋಡಿದ್ರೆ ಹಣ್ಣು ತಿನ್ನಕ್ಕೆ ಇಷ್ಟ, ಸೊ ಹಸ್ಬೆಂಡ್ ನೋಡಿದ್ರೆ ಶೀಕರ್ಣಿ ಇಷ್ಟ. ಸೊ ಹಂಗಾಗಿ ಶೀಕರ್ಣಿ ಮಾಡ್ಯಾರ. ಸೊ ಶೀಕರ್ಣಿ ಜೋಡಿ ಶಾವ್ಗೆ ಮಾಡ್ಯಾರ ನೋಡ್ರಿ. ಸೊ ನಾನು ಅಂಕರ್ ಏನೂ ಮಾಡಿಲ್ಲ, ನಾನು ಫುಲ್ ಟಯರ್ಡ್ ಆಗಿದ್ದೆ. ಸೊ ಹಸ್ಬೆಂಡ್ನ ಶಿಕರ್ಣಿ ಮತ್ತು ಶಾವ್ಗೆ ಮಾಡಿದ್ರು. ಸೊ ಓಕೆ, ಇವತ್ತಿನ ಡೇ ವ್ಲಾಗ್ ಇರುತ್ತೆ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರೂ ಟಾಟಾ, ಬೈ ಬೈ.